ನಾನು ಲಾಸ್ಟ್ ಒಂದು ಇಂಟರ್ವ್ಯೂ ಹೇಳಿದ್ದೆ. ನಾನು ಆ್ಯಕ್ಚುಲಿ ಇವಾಗ ಇವಾಗ ಏನು ಬೇಕಾದ್ರೆ ನಾವು ಮಾತಾಡ್ತಾ ಇರ್ಬೋದು, ಬಟ್ ಸಿನಿಮಾ ರಿಲೀಸ್ ಆದ ಮೇಲೆ ಆ ಸಿನಿಮಾ ನೀವು ನೋಡಿದ ಮೇಲೆ ಖಂಡಿತವಾಗ್ಲೂ ಒಂದು ಹಬ್ಬ ಅಂತ ಮಾಡೇ ಮಾಡ್ತೀರಾ. ಯಾಕೆ ಅಂತ ನಾನು ಯಾಕೆ ಅಷ್ಟೊಂದು ಕಾನ್ಫಿಡೆನ್ಸ್ ಹೇಳ್ತಾ ಇದ್ದೀನಿ ಅಂತಂತಂದ್ರೆ, ನಾವು ಸಿನಿಮಾನ ಆಗ ನೋಡಿದ್ದೀವಿ, ಅದರಲ್ಲಿ ಆ ಪಾತ್ರ ನಮ್ಮ ಬಾಸ್ ಏನು ಮಾಡಿದ್ದಾರೆ ಅದು ಎರಡರಷ್ಟು ಪಟ್ಟು, ಅಂದರೆ ಪ್ರೀವಿಯಸ್ ಎಲ್ಲ ಸಿನಿಮಾ ತೊಗೊಂಡ್ರು ಕೂಡ ಇದರಲ್ಲಿ the best performance ಅವ್ರು ಮಾಡಿರೋದು. ಆ ಎರಡೂ ಕ್ಯಾರೆಕ್ಟರ್ನ ಅಂದರೆ ಅಷ್ಟು ಅವರು ಹಾರ್ಡ್ ವರ್ಕ್ ಮಾಡಿರೋದಕ್ಕೇನೆ ಇವತ್ತಿಗೆ ಜನ ಅಷ್ಟು ಆ ಎರಡು ಕ್ಯಾರೆಕ್ಟರ್ ಅಂದರೆ ಆ ಬಾಸ್ನ ಅಷ್ಟು ಇಷ್ಟಪಡ್ತೀರ ಅಂತಂದರೆ because of ಅವರ ಒಂದು ಹಾರ್ಡ್ ವರ್ಕು. ಅದೇ ರೀತಿ ನಮ್ಮ ನಿರ್ದೇಶಕರಾದ ತರುಣ್ ಸುಧೀರ್ ಇದಾರಲ್ಲ, ಅವ್ರು ಕೂಡ ಅಷ್ಟೇ ಆ ಸ್ಕ್ರಿಪ್ಟನ್ನ ಅವ್ರಿಗೆ ಅಂತಾನೆ ಇಟ್ಟಿದ್ದ ಆ ಸ್ಕ್ರಿಪ್ಟನ್ನ, ಅಂದರೆ ಬಸ್ ಇದನ್ನ ನೀವೇ ಮಾಡಬೇಕು ಈ ಸ್ಕ್ರಿಪ್ಟನ್ನ ಅಂತ ಅಂದ್ಬಿಟ್ಟೆ ಅದು ಮಾಡಿದ್ದು. ಸೊ ಒಂದೇ ಸಿಟ್ಟಿಂಗಲ್ಲಿ ಕತೆ ಹೇಳಿದಾಗ ಬಾಸ್ ಒಂದೇ ಅಷ್ಟೇ ಮಾತು, ಚೆನ್ನಾಗಿದೆ ನಾನು ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನಾವು ಅಲ್ಲಿಂದ ನಾವು ಈ ಸಿನಿಮಾಗೆ ವರ್ಕ್ ಮಾಡ್ತಾ ಹೋದ್ವಿ. ಹೆಂಗೆ ಅಂತಂದ್ರೆ ಈ 55 ಸಿನಿಮಾ ಏನ್ ಮಾಡಿದ್ರು ಅದಕ್ಕಿಂತ ಇವಾಗ ಸಿ ನಾವು ಕೂಡ ಹಿಂದೆ ಕೂಡ ಅದೇ ಸೇಮ್ ನಾವು ರಾಬರ್ಟ್ ಮಾಡಿದ್ವಿ, ಚೌಕ ಮಾಡಿದ್ವಿ. ಅದು ಬಿಟ್ಟು ಅಂದ್ರೆ ನಾವು ಒಂದು ಜಾನರ್ನ ಟಚ್ ಮಾಡಿದ್ರೆ ಇನ್ನೊಂದು ಜಾನರ್ನ ಬೇರೆ ರೀತಿ ನಾವು ತೋರಿಸ್ಬೇಕು ಅಂತ ಅನ್ನೋದ್ರೆ, ಸೊ ಅದಕ್ಕೆ ನಮ್ಗೆ ಇದು ಒಂದು ಒಳ್ಳೆ ಜಾನರ್ ಸಿಗ್ತದೆ ಅಂತಂದ್ರೆ ಈ 70s 80s back drop ಸಿಕ್ಕಿದಾಗ ಇದರಲ್ಲಿ ಎಲ್ರಿಗೂ ಸ್ಕೋರ್ ಮಾಡ್ಕೊಳ್ಳೋಷ್ಟು ಇದೆ. ಅಂದ್ರೆ ನಾನು ಹೇಳ್ತಾ ಇರೋದು ಒಬ್ರಿಗೆ ಅಂತಂತಲ್ಲ, ಎಲ್ರೂ ಹೇಳ್ತಾ ಇರೋದು ನಾನು. ಇವಾಗ ನಾನೇ ಆಗ್ಬೋದು, ನಾನು ಡೈರೆಕ್ಟರ್ ಆಗ್ಬೋದು, ಒಬ್ಬ ಕತೆಗಾರರಾಗ್ಬೋದು, ಒಬ್ಬ ಫೈಟ್ ಮಾಸ್ಟರ್ ಆಗ್ಬೋದು, ಒಬ್ಬ ಡ್ಯಾನ್ಸ್ ಮಾಸ್ಟರ್ ಆಗ್ಬೋದು, ಒಬ್ಬ ಆರ್ಟ್ ಡೈರೆಕ್ಟರ್ ಆಗ್ಬೋದು, ನಮ್ಮ ಹೀರೋ ಹೀರೋಯಿನ್ನು, ನಮ್ಮ ಪ್ರೊಡ್ಯೂಸರ್, ಅಂದ್ರೆ ಎಲ್ಲರೂ ಇದರಲ್ಲಿ ಒಂದು ಕ್ಯಾರೆಕ್ಟರ್ ತರ ಪ್ಲೇ ಆಗ್ತಾರೆ ಅಂತಂದ್ರೆ ಎಲ್ಲರದ್ದು ಆ ಒಂದು ಜವಾಬ್ದಾರಿ ಕೆಲಸ ಈ ಸಿನಿಮಾದಲ್ಲಿದೆ. ಸೊ ಇವತ್ತಿಗೆ ಈ ಸಿನಿಮಾ ಇಷ್ಟು ದೊಡ್ಡ ಮಟ್ಟಿಗೆ ಜನ ಮೆಚ್ಕೊಂಡಿದ್ದಾರೆ ಅಂತಂದ್ರೆ ಇಡೀ ನಮ್ಮ ಚಿತ್ರತಂಡಕ್ಕೆ ಒಂದು ಏನಂತಾರೆ ಒಂದು ಹೆಮ್ಮೆಯ ವಿಷಯ.
ಈ 2 ದಿನದಲ್ಲಿ ಸೊ 1 ಕೋಟಿನ ರೀಚ್ ಮಾಡ್ತು. ಸೊ ಅದ್ರ ಬಗ್ಗೆ ಜನ ತುಂಬಾ ವ್ಯಕ್ತಪಡಿಸಿದ್ದಾರೆ. ನೀವೇನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಇನ್ನೊಂದ್ಸಲ ಹೇಳಿ.
ಇವಾಗ 2 ದಿನದಲ್ಲಿ 1 CR cross ಮಾಡ್ತು ಸೊ ಟಿಕೆಟ್ ಇದ್ರಲ್ಲೇನೆ. ಸೊ ಇದು ಒಂಥರ ನಮ್ಮ ಕರ್ನಾಟಕದಲ್ಲೇ ರೆಕಾರ್ಡ್ ಆಗಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದಕ್ಕಿಂತ ಖುಷಿ ನಮ್ಗೆ ಇನ್ನೇನ್ ಬೇಕು ಅಂದ್ರೆ ಅಂದ್ರೆ ಈ ಸಿನಿಮಾ ಬರ್ತಿದೆ, ಒಂದ್ 4 ದಿವಸದ ಮುಂಚೆನೆ ನಾನು ಬುಕಿಂಗ್ ನಾವು ತಗೊಳ್ತಾರೆ. ಸೊ ಈ ಮಟ್ಟಕ್ಕೆ ಹೋಗ್ತಾರೆ ಅಂತಂದ್ರೆ ಅವ್ರ ಮೇಲೆ ಏನಂತೀರ ಒಂದು ಅಭಿಮಾನ. ಸಿ ಅವರು ಅವ್ರನ್ನ ಸೆಲೆಬ್ರಿಟೀಸ್ ಅಂತ ಕರೀತಾರೆ, ಸೆಲೆಬ್ರಿಟೀಸ್ ಅವ್ರನ್ನ ನಮ್ಮ ದೇವ್ರು ಅಂತ ಕರೀತಾರೆ. ಸೊ ಆ ದೇವ್ರನ್ನ ನೋಡ್ಬೇಕು ಅಂತಾನೆ ಈ ರೀತಿ ಇದೆ. ಸೊ ಆ ದೇವ್ರು ಇವತ್ತು ನೋಡಿದ್ದಾರೆ, ಮೆಚ್ಕೊಂಡಿದ್ದಾರೆ. ಸೊ ಅದಕ್ಕಿಂತ ಖುಷಿ ಇನ್ನೇನ್ ಬೇಕು?
ಸರ್, ಈಗ ಸೊ ಲಾಸ್ಟ್ ಅಲ್ಲಿ ಎಲ್ಲ ಆಚೆ ಆಡಿಯನ್ಸ್ ವ್ಯೂಸ್ ಕೇಳಿದಾಗ ಸೈಲೆಂಟ್, 2 ನಿಮಿಷ ಸೈಲೆಂಟ್, ಆಚೆ ಬಂದ್ರೆ ಅದೇ ಕಣ್ ಮುಂದೆ ಬರ್ತಾ ಇದೆ ಆ ವಿಜುವಲೇಷನ್ಸ್ ಆಗ್ಲಿ ಇದಾಗ್ಲಿ. ಸೊ ಅದ್ರ ಬಗ್ಗೆ ಹೆಂಗ್?
ನಾನು ಆಕ್ಚುಲಿ ಒಂದು ಇಂಟರ್ವ್ಯೂನಲ್ಲಿ ಆಕ್ಚುಲಿ ನಾನು ಅಷ್ಟೇ ಹೇಳಿದ್ದೆ ಅವರಿಗೆ, ಇಡೀ ಸಿನಿಮಾನ ನೀವು ನೋಡಿದ ಮೇಲೆ ನೀವು ಆಚೆ ಕಡೆ ಬರಬೇಕಾದ್ರೆ ಏನಾದ್ರೂ ಒಂದು ತಗೊಂಡ್ಬರ್ತೀರಾ ಇಲ್ಲ? ಆಕ್ಚುಲಿ ನಾನು ಒಂದು ಮಾತು ಹೇಳ್ತಿದ್ದೆ ಅವ್ರಿಗೆ, ಇನ್ನೂ ಒಂದ್ಸಲ ಬೇಕಾದ್ರೆ ಅವ್ರು ನೋಡ್ತಾರೆ. ಯಾಕೆಂತಂದ್ರೆ ಇವಾಗ ಒಂದು ಪ್ರಾಸ್ಪೆಕ್ಟಿವ್ ನಲ್ಲಿ ಈ ಸಿನಿಮಾ ನೋಡಿದ್ಬಿಟ್ಟು ಆಚೆ ಕಡೆ ಬಂದಾಗ ನಾನು ಏನೋ ಒಂದು ಮಿಸ್ ಮಾಡ್ಕೊಂಡಿದ್ದೀನಲ್ಲ ಸಿನಿಮಾದಲ್ಲಿ, ಏನೋ ಮಿಸ್ ಆಗಿದೆ ಅದರಲ್ಲಿ, ಮತ್ತೆ ಅದೇನೋ ನೋಡ್ಬೇಕು ಅಂತ ಅಂದ್ಬಿಟ್ಟು ನಾನು ಹೇಳ್ತೇನೆ.
ಕರೆಕ್ಟ್ ಕರೆಕ್ಟ್.
ನಿಜಲ್ಲೂ ರಿಪೀಟ್ ಅಂತ ಆಡಿಯನ್ಸ್ ಅಂತ 100% ಬರ್ತಾರೆ. ಒಂದು ಸಿನಿಮಾ ನೋಡ್ಕೊಂಡು ಆಚೆ ಕಡೆ ಬರ್ಬೇಕಾದ್ರೆ ಯಾಕೆ ಆ ಗುಂಗಲ್ ಬರ್ತಾರೆ ಅಂತಂದ್ರೆ ಆ ಫೀಲ್ ಇದೆ ಗೊತ್ತಾ, ಅದೊಂದು ಫೀಲ್, ಆ ಫೀಲ್ ಬಂದಲ್ಲಿ ಕೂರ್ಸುತ್ತಲ್ಲ.
ಹೌದು.
ಸೊ ಆ ಫೀಲಿಗೆನೆ ಒಂದು ಗುಂಗಲ್ಲಿ ಆ ಫೀಲಲ್ಲಿ ಬರ್ತಾರೆ. ಅದೇ ನಮ್ಗೆ ಇವತ್ತು ಖುಷಿ ಆಗಿದ್ದು. ಸೊ ಎಲ್ಲರೂ ಕೇಳಿದ್ರು ಕೂಡ ಅದನ್ನೇ ಹೇಳ್ತಾರೆ, ಏನು ಅದ್ಭುತವಾಗಿ ಮಾಡಿದ್ದಾರೆ ಬಾಸು, ಆ ಎರಡು ಕ್ಯಾರೆಕ್ಟರ್ನು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತ.
ಹೌದು.
ಅದಕ್ಕೆ because of his hard work.
Okay.
ಇಂಥ ಡೈರೆಕ್ಟರ್ಗಳು ಇನ್ನು ಕನ್ನಡದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಬರ್ಬೇಕು ಅಂತ ಹೇಳ್ತೀವಿ. ಇನ್ನು ಕ್ಯಾಮ್ರಾ ಲೆವೆಲ್ ಮಾತ್ರ ಇನ್ನೂ ಅದ್ಭುತವಾಗಿದೆ. ಇನ್ನು ನಮ್ಮ ಬಾಸ್ ಆಕ್ಟಿಂಗ್ ಮಾತ್ರ ಬಗ್ಗೆ ಯಾರು ಮಾತೇ ಆಡಂಗಿಲ್ಲ. ಸಿನಿಮಾ ಅಷ್ಟು ಅದ್ಭುತವಾಗಿದೆ. ಕ್ಲೈಮ್ಯಾಕ್ಸ್ ನೋಡ್ಕೊಂಡ್ ಬಂದಾಗ ಆಚೆ 2 ನಿಮಿಷ ಮಾತೇ ಬರಲ್ಲ, ಜಿಪ್ಪಪ್ ಅಷ್ಟೇ.
ಓಕೆ, ಏನ್ ಇಷ್ಟ ಆಯ್ತು ಬಾಸ್ ನಿಮ್ಗೆ?
ಆ ಮನುಷ್ಯ ಮನುಷ್ಯತ್ವ ಕಲ್ತ್ಕೋಬೇಕು.
ಓಕೆ.
ಮನುಷ್ಯತ್ವ ಇಲ್ದವರೇ ಯಾವನು ಉದ್ಧಾರ ಆಗಲ್ಲ. ಆಮೇಲೆ ಈ ಜಾತಿ ಇಲ್ಲದ ಏನೈತೆ ಅದು ಅಂದ ಕಾಲದಲ್ಲೂ ಐತೆ. ಆದ್ರೆ ಅಂದ ಕಾಲದಲ್ಲಿ ಒಂದ್ 2-3 ಊರಲ್ಲಿ ನಡೆದು ಮುಚ್ಚಿ ಹೋಗಿರ್ತವೆ. ಇವತ್ತು ಅದೇ ರಾಜಕೀಯವಾಗಿ ಬೆಳೆದಿರ್ತವೆ. ಅದನ್ನ ಎಷ್ಟು ಸ್ಪಷ್ಟವಾಗಿ ರಿಯಾಲಿಟಿಯಾಗಿ ತೋರ್ಸಾರೆ ಅಂದ್ರೆ ಪ್ರತಿಯೊಬ್ಬನು ಈ ಸಿನಿಮಾ ನೋಡ್ಬೇಕು.
ಓಕೆ, ಸೆಂಟಿಮೆಂಟ್ ಹೆಂಗಿದೆ?
ನೀವು ರಾಜಕೀಯ ಅಂದಾಗ ನೆನಪಾಯ್ತು, ಡಿ ಬಾಸ್ ಮಂಡ್ಯದಲ್ಲಿ ಇರ್ಬೇಕಾದ್ರೆ ರಾಜಕೀಯ ಕ್ಯಾಂಪೇನ್ ಮಾಡ್ಬೇಕಾದ್ರೆ ನೀವು ಇದೇ ಜಾತಿ ಜಾತಿ ಅಂತಿದ್ರು.
ಅವ್ರು ಆಗ್ಲೇ ಹೇಳಿದ್ದಾರೆ, ಬೇರೆಯವ್ರ ಜಾತಿ ವಿಚಾರವಾಗಿ ಎತ್ತಾಗ್ಲೂ ಸಿನಿಮಾಗೆ ಜಾತಿ ಇಲ್ಲ. ಇಲ್ಲಿ ಎಲ್ಲಾರು ಬರ್ತಾರೆ, ಮುಸಲ್ಮಾನವರು ಬರ್ತಾರೆ, ಕ್ರಿಶ್ಚಿಯನ್ ಬರ್ತಾರೆ, ನಮ್ಮ ಹಿಂದೂಗಳು ಬರ್ತಾರೆ. ಹಾಗಾಗಿ ಇದರಲ್ಲಿ ಜಾತಿ ಪ್ರಶ್ನೆ ಬರಲ್ಲ. ಮನುಷ್ಯಂಗ್ ಮನುಷ್ಯತ್ವ ಇದ್ರೆ ಜಾತಿ ಪ್ರಶ್ನೆನೇ ಬರಲ್ಲ.
ಕಡೆಯದಾಗಿ ಕ್ಲೈಮ್ಯಾಕ್ಸ್ ಅಲ್ಲಿ darshan ಸರ್ ಒಂದು ಮಾತಾಡ್ತಾರೆ ಜಾತಿ ಬಗ್ಗೆ, ಅದು ಎಷ್ಟು ತಟ್ಟು ಅಂತ ನಿಮಗೆ ಎಷ್ಟೋ ಜನ.
ಪ್ರತಿಯೊಬ್ಬರಿಗೂ ತಟ್ಟುತ್ತೆ. ಯಾಕೆ ಹೇಳ್ತೀನಿ ಅಂದ್ರೆ, ಈ ಕೆಲವರು ಡೈಲಾಗ್ ಹೇಳ್ತಾರೆ ಅನ್ಕೋತಾರೆ, ಇದು ಡೈಲಾಗ್ ತರ ಇಲ್ಲ. ಸಿನಿಮಾನ ಒಂದು ತೀಕ್ಷ್ಣವಾಗಿ ಹೇಳಿದ್ದಾರೆ ಮಾತನ್ನ. ಎಲ್ಲರೂ ಈ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಒಳ್ಳೆ ಫೈಟ್ ಬರುತ್ತೆ, ಫೈಟ್ ಅಲ್ಲಿ ಪಿಕ್ಚರ್ ಮುಗೀತತೆ ಅನ್ಕೊಂಡಿರ್ತಾರೆ. ಆದ್ರೆ ಅವ್ರು ಹೇಳೋ ಮಾತು ಎಷ್ಟು ತೂಕ ಆಗಿರ್ತತೆ ಅಂದ್ರೆ, ಕಟ್ಕೊಂಡ್ ಕೈಯಲ್ಲಿ ಇರೋ ಖಡ್ಗ ಕೂಡ ಕೆಳಗಡೆ ಬೀಳುತ್ತೆ.